Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಿಸಿಬೇಳೆಬಾತ್, ರುಚಿಯಾಗಿರೋ ಬಿಸಿಬೇಳೆಬಾತನ್ನು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದನ್ನು ಲಂಚ್ ಬಾಕ್ಸಿಗೂ ತೊಗೊಂಡೋಗ್ಬೋದು. ಇವತ್ತು ನಾನು ಫ್ರೆಶ್ ಆಗಿ ಬಿಸಿಬೇಳೆಬಾತ್ ಪೌಡರ್ನ ಮಾಡಿ ಆಮೇಲೆ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಆಮೇಲೆ ಐದರಿಂದ ಆರು ಬ್ಯಾಡಗಿ ಮೆಣಸು ಮೆಣಸಿನ್ಕಾಯಿ, ಮತ್ತು ನಾಲ್ಕರಿಂದ ಐದು ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೋಸ್ಕರ, ಮತ್ತು ಎರಡು ಪೀಸ್ ಚಕ್ಕೆ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಥವಾ ಅದಕ್ಕಿಂತ ಕಡಿಮೆ ಮೆಂತ್ಯ, ಮತ್ತು ಅರ್ಧ ಟೀ ಸ್ಪೂನಷ್ಟು ಮೆಣಸಿನಕಾಳು, ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ. ಇದಿಷ್ಟನ್ನು ತೊಗೊಂಡು ನಾವು ಫಸ್ಟು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿ ಒಂದೊಂದೇ ಸಾಮಾನುಗಳನ್ನ ಹಾಕಿ ಹುರ್ಕೊಳ್ತಾ ಬರಬೇಕು. ಫಸ್ಟು ಜೀರಿಗೆ ಹಾಕ್ಕೊಂಡೆ, ಆಮೇಲೆ ಧನಿಯಾ ಹಾಕ್ಕೊಂಡಿದ್ದೀನಿ, ಈಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಉದ್ದಿನಬೇಳೆ, ಆಮೇಲೆ ನಾನು ಕಾಳುಮೆಣಸು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಮೆಂತ್ಯ ಮತ್ತು ಚಕ್ಕೆ, ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕ ಅಕ್ಕಿನೂ ಹಾಕ್ಕೋಬೇಕು, ಇದು ಹೊಂದ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಈಗ ತುಪ್ಪ ಹಾಕಿರೋದ್ರಿಂದ ಎಲ್ಲದನ್ನು ಚೆನ್ನಾಗಿ ರೋಸ್ಟ್ ಆಗುತ್ತೆ, ಅಂದರೆ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀವಿ, ಕಲರು ಚೆನ್ನಾಗಿ ಬರುತ್ತೆ. ಇದರಿಂದ ತುಪ್ಪ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಒಂದೆರಡು ಎಷ್ಟೆಲ್ಲ ಹಾಕ್ಕೊಂಡು ಹುರ್ಕೋಬೇಕು. ಆಮೇಲೆ ನಾವು ಆರದ ಮೇಲೆ ಮಿಕ್ಸರ್ಗೆ ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಆದಷ್ಟು ಫ್ರೆಶ್ ಆಗಿದ್ದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹೊಸ್ದಾಗಿರೋಂಥ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಯಾವುದೇ ಅಡುಗೆ ಆದರೂ ನಾವು ಈ ಥರ ಪೌಡರ್ ಹಾಕಿ ಮಾಡೋದು, ವಾಂಗಿಬಾತ್ ಆಗಲಿ ಬಿಸಿಬೇಳೆಬಾತ್ ಆಗಲಿ, ನಾವು ಫ್ರೆಶ್ಶಾಗಿ ಪೌಡ್ರ್ ಮಾಡ್ಕೊಂಡು ಮಾಡಿದ್ರೆ ಕಲರು ಚೆನ್ನಾಗಿ ಬರುತ್ತೆ, ಪ್ಲಸ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಪೌಡ್ರ್ ಮಾಡ್ಕೊಂಡಾಗಿದೆ. ಈಗ ಈ ಮಾಡ್ಕೊಂಡಿರೋ ಅಳತೆ ನಾನು ಎರಡು ಸರಿ ಮಾಡ್ಕೋಬೋದು. ಈಗ ನಾನು ಫಸ್ಟಿಗೆ ನಾನು ತರಕಾರಿನ ಹೆಚ್ಕೊಳ್ತಾ ಇದ್ದೀನಿ. ಫಸ್ಟ್ ನವಿಲು ಕೋಸನ್ನ ತೊಗೊಂಡು ಸಿಪ್ಪೆ ಎಲ್ಲ ತೆಗೆದು ಈ ಥರ ಉದ್ದುದ್ದಕ್ಕೆ ಹೆಚ್ಚಿ ಮತ್ತು ಅಡ್ಡಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೋಬೋದು. ಆಮೇಲೆ ಒಂದು ಕ್ಯಾರೆಟನ್ನು ತೊಗೊಳ್ತಾ ಇದ್ದೀನಿ. ಕ್ಯಾರೆಟನ್ನು ಈ ಥರ ಸಿಪ್ಪೆ ಎಲ್ಲ ತೆಗೆದು ಉದ್ದುದ್ದಕ್ಕೆ ಹೆಚ್ಕೋಬೇಕು. ಆಮೇಲೆ ಬೀನ್ಸ್ನ ತೊಗೊಳ್ತೀನಿ. ಬೀನ್ಸ್ನ ಎಲ್ಲ ತೊಳೆದು ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೋಬೇಕು. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣನ್ನು ನೆನೆಯೋಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆಲ್ಲ ಹೆಚ್ಚಿರುವಂಥ ತರಕಾರಿಯನ್ನು ಹಾಕಿ ಒಂದು ಸ್ಪೂನ್ ಅರಿಶಿನ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನೀರು ಹಾಕ್ತಾಯಿದ್ದೀನಿ. ನಾನೀಗ ಒಂದು ಲೋಟದ ಅಕ್ಕಿಗೆ ಡಬಲ್ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಎರಡು ಲೋಟ ಅಥವಾ ಎರಡೂವರೆ ಅಷ್ಟು ನೀರು ಹಾಕಿ ಈಗ ನಾನು ಮೂರು ವಿಷಲ್ಲು ಕೂಗಿಸ್ಕೊಳ್ತೀನಿ ಕುಕ್ಕರ್ನ. ಬೇಳೆ ತರಕಾರಿ ಎರಡು ಒಟ್ಟಿಗೆ ಬೇಯ್ತಾ ಇದೆ. ಅರಿಶಿನ ಮತ್ತು ಎಣ್ಣೆ ಹಾಕಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಈಗ ನಾನು ಒಂದು ದಪ್ಪ ತಳ ಪಾತ್ರೆಯಲ್ಲಿ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಹಾಕಿ ಸಾಸಿವೆ, ಒಂಚೂರು ಗೋಡಂಬಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆಯಲ್ಲಿ ಮಗಸ್ಕೊಳ್ತೀನಿ. ಆಮೇಲೆ ಉದ್ದುದ್ದು ಕೆಚ್ಚಿರೋ ಈರುಳ್ಳಿ, ಎರಡು ಟೊಮೆಟೊನ ಹಾಕಿ ನಾನು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತೀನಿ. ಕರ್ಬೇವಿನ ಸೊಪ್ಪನ್ನು ಹಾಕಿ ಈಗ ನಾನು ಮಾಡ್ಕೊಂಡಿರೋಂಥ ಪೌಡರು ಅರ್ಧ ಅಷ್ಟು ಹಾಕ್ಕೊಳ್ತೀನಿ. ಯಾಕೆಂದರೆ ನಾನಿದು ಒಂದು ಲೋಟ ಅಕ್ಕಿ ಅಷ್ಟೇ ಮಾಡ್ತಾ ಇರೋದು, ಅದಕ್ಕೆ ಇದು ಒಂದು ಅರ್ಧದಷ್ಟು ಪುಡಿ ಹಾಕಿದ್ರೆ ಸಾಕು. ಮತ್ತು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿದ್ದು ಹುಣಸೆ ಹುಳಿ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ರುಚಿ ಚೆನ್ನಾಗಾಗುತ್ತೆ ಅಂತ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಈಗ ನಾನು ನೀರು ಹಾಕಿ ಅದನ್ನು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅಂದರೆ ಸ್ವಲ್ಪ ಕುದಿಯೋದಕ್ಕೆ ಇದು ರಸಮ್ ಟೈಪ್ ಅಥವಾ ಸಾಂಬಾರು ಟೈಪ್ ಚೆನ್ನಾಗಿ ಕುದಿ ಬರಬೇಕಲ್ವ, ಅದಕ್ಕೆ ಕುದಿಯೋಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾವು ಬೆಂದಿರೋ ಅಕ್ಕಿ ಮತ್ತು ಬೇಳೆ ತರಕಾರಿ ಏನು ಬೆಂದಿರುತ್ತಲ್ಲ ಅದನ್ನು ಹಾಕ್ಕೊಂಡು ಅದು ನೋಡಿ ಈಗ ಎಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ ಅಂತ, ತುಂಬ ಚೆನ್ನಾಗಿ ಮ್ಯಾಶ್. ಈ ಉಪ್ಪು ಸಾರಿ ಅರಿಶಿನ ಮತ್ತು ಎಣ್ಣೆ ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಬಿಸಿಬೇಳೆಬಾತಿಗೆ ಬೇಳೆ ತುಂಬ ಚೆನ್ನಾಗಿ ಬೆಂದರೆ ಮಾತ್ರ ರುಚಿ ಚೆನ್ನಾಗಿ ಬರೋದು. ಈಗ ಬೆಂದಿರೋಂಥ ಅಕ್ಕಿ ತರಕಾರಿ ಬೇಳೆನೆಲ್ಲ ಇದಕ್ಕೆ ಮಸಾಲೆ ಮಿಕ್ಸ್ ಇರುತ್ತಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಂದಿದೆ. ಇನ್ನೇನು ಉಪ್ಪೆಲ್ಲ ಹಾಕಾಗಿದೆ ನಾವು. ಈಗ ಕುದಿಯೋಕ್ಕೆ ಬಂದಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಬಿಸಿಬೇಳೆಬಾತು ರೆಡಿ. ಈಗ ಅದಕ್ಕೆ ನಾವು ತುಪ್ಪ ಮತ್ತು ಖಾರ ಬೂಂದಿ ಏನು ಬರುತ್ತಲ್ಲ ಅದನ್ನು ಹಾಕ್ಕೊಂಡು ತಿನ್ಬೋದು. ಬೇಕಂದರೆ ಇದಕ್ಕೆ ಮೊಸರು ರಾಯ್ತಾನು ಮಾಡಿ ಹಾಕ್ಕೊಳ್ತಾರೆ. ಬಿಸಿ ಇರುವಾಗ ತುಪ್ಪ ಮತ್ತು ಖಾರ ಬೂಂದಿ ಜೊತೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.